ನಮಸ್ಕಾರ ವೀಕ್ಷಕರೇ, SM SUDDI MITRA ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಹುನಗುಂದದಲ್ಲಿ ನೂತನ ಕಾರ್ಮಿಕರ ಯೂನಿಯನ್ ಉದ್ಘಾಟನಾ ಮಾಡಿದ ಕಾರ್ಮಿಕ ಸಚಿವರು ಸಂತೋಷ್ ಲಾಡ್. ಬಾಗಲಕೋಟೆ ಜಿಲ್ಲೆ ಹುನಗುಂದ ತಾಲೂಕಿನಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯ ಸಂಘಟಿತ ಮತ್ತು ಅಸಂಘಟಿತ ಕಟ್ಟಡ ಕಾರ್ಮಿಕರ ಸಂಘ ರಿ ನೂತನ ಕಾರ್ಮಿಕರ ಯೂನಿಯನ್ ಉದ್ಘಾಟನಾ ಸಮಾರಂಭದ ಉದ್ಘಾಟಕರಾದ ಕಾರ್ಮಿಕ ಸಚಿವರಾದ ಸನ್ಮಾನ್ಯ ಶ್ರೀ ಸಂತೋಷ್ ಲಾಡ್ ಕಾರ್ಯಕ್ರಮದ ಉದ್ಘಾಟನೆ ಮಾಡಿ, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಕಾರ್ಮಿಕರಿಗೆ ಸಾಮಾಜಿಕ ಭದ್ರತೆ ಹಾಗೂ ಕಲ್ಯಾಣ ಯೋಜನೆಗಳನ್ನು ನೀಡಲಾಗಿದೆ ಎಂದು ಕಾರ್ಮಿಕರನ್ನು ಉದ್ದೇಶಿಸಿ ಹೇಳಿದರು. ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ಪೂಜ್ಯ ಶ್ರೀ ಹಜರತ ಸೈಯದ ಶಾ ಮುರ್ತುಜಾ ಹುಸೇನ್ ಅಮರೇಶ್ ದೇವರು, ನೂತನ ಕಾರ್ಮಿಕರ ಯೂನಿಯನ್ ಉದ್ಘಾಟನಾ ಸಮಾರಂಭದ ಅಧ್ಯಕ್ಷತೆಯನ್ನು ಹುನಗುಂದದ ಜನಪ್ರಿಯ ಶಾಸಕರಾದ ವಿಜಯಾನಂದ್ ಕಾಶಪ್ಪನವರು ವಹಿಸಿಕೊಂಡಿದ್ದರು. ವೆಂಕಟೇಶ್ ವರದರಾಜ್, ಅಮರೇಶ ಸುಂಬಡ, ರಾಕೇಶ್ ಸಿರಕನಹಳ್ಳಿ, ಸಂಗಮೇಶ ಗೌಡರ್, ಮಾಂತೇಶ ಅವಾರಿ, ಭಾಗ್ಯಶ್ರೀ ರೇವಡಿ, ಪ್ರದೀಪಕುಮಾರ್ ಹಿರೇಮಠ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವರದಿ ಸಂಗಮೇಶ ಅಮರಗು.
ಅವರು ಇದೇ ಜಿಲ್ಲೆಯವರಾಗಿರ್ತಾರೆ. ಹಂಗಾಗಿ ನಮ್ಮ ಜಿಲ್ಲಾಡಳಿತ ನೇತೃತ್ವದಲ್ಲಿ, DC ನೇತೃತ್ವದಲ್ಲಿ 4G exemption ಅನ್ನು ತಗೊಂಡು ಅವ್ರಿಗೆ ಮಾಡಿದ್ರೆ ಅಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಎಲ್ಲರಿಗೂ ಅನುಕೂಲನೂ ಆಗುತ್ತೆ, ಆಮೇಲೆ ಸ್ಥಳೀಯರಿಗೆ ಕೂಡ ಅವಕಾಶ ಸಿಕ್ಕಂಗ ಆಗುತ್ತೆ. ಅದಕ್ಕಾಗಿ ಈ ಒಂದು ಬಿಲ್ ತರ್ತಾ ಇದ್ದೀವಿ. ಬೀದರ್ನಲ್ಲಿ ಆಲ್ರೆಡಿ 12 ವರ್ಷ ಇದು ಮಾಡೆಲ್ ಪ್ರೂವನ್ ಆಗಿದೆ. ಅದೇ ರೀತಿಯಾದಂತ ಇಡೀ ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಯಲ್ಲಿ ತರಬೇಕು. ಸುಮಾರು 2ಕ್ಕೆ 2.5 ಲಕ್ಷ ಜನ ಈ ಹೊರಗುತ್ತಿಗೆ ನೌಕರರು ಏನಿದ್ದಾರೆ ಅವರಿಗೆ ಸೊಸೈಟಿ ಮುಖಾಂತರ ನಾವು ಮಾಡ್ಬೇಕಂತಕ್ಕಂಥದ್ದು ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ತಮ್ಮೆಲ್ಲರ ಒತ್ತಡ ಇರಲಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ಇನ್ನೊಂದು ಯುನೀಕ್ ಆದಂತ ಬಿಲ್ ತರ್ತಾ ಇದೀವಿ. ಇದು ವಿಕಲಚೇತನ ಅಂತ ನಾವೇನ್ ಹೇಳ್ತೀವಿ, ಡಿಸೇಬಲ್ ಬಿಲ್ ಅಂತ. ಡಿಸೇಬಲ್ ಮಕ್ಕಳು ಏನಿದ್ದಾರೆ ಅವರಿಗೆ ಕಡ್ಡಾಯವಾಗಿ ಪ್ರೈವೇಟ್ ಸೆಕ್ಟರ್ ಸ್ಕೂಲ್ಸ್ಗಳಲ್ಲಿ 5% ಅವರಿಗೆ ಅಡ್ಮಿಷನ್ ಕೊಡಬೇಕು. ಆಲ್ರೆಡಿ ಕೇಂದ್ರ ಸರ್ಕಾರದಲ್ಲಿ ಅಥವಾ ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ, ಸ್ಟೇಟ್ ಗೌರ್ಮೆಂಟ್ ಅಲ್ಲಿ ಅಂಗವಿಕಲರಿಗೆ ನಾವೇನು ವಿಕಲಚೇತನ ಅಂತ ಹೇಳ್ತೀವಿ ಅಥವಾ ಡಿಸೇಬಲ್ ಅಂತ ಏನ್ ಹೇಳ್ತೀವಿ, ಅವ್ರಿಗೆ ಆಲ್ರೆಡಿ 5% ರಿಸರ್ವೇಶನ್ ಇದೆ. ಅದೇ ರೀತಿಯಾದಂತಹ ರಿಸರ್ವೇಶನ್ ಪ್ರೈವೇಟ್ ಸೆಕ್ಟರ್ ನಲ್ಲಿ ಕೂಡ ಕೊಡ್ಬೇಕಂತ ಹೇಳಿ ಈಗ ಆಲ್ರೆಡಿ ಪಬ್ಲಿಕ್ ಒಪಿನಿಯನ್ ಒಂದು ತಿಂಗಳಾಗಿದೆ, ಆ ಬಿಲ್ ಮುಗಿದಾಗಿದೆ. ಮುಂದ್ ಬರ್ತಕ್ಕಂಥದ್ರಲ್ಲಿ ಆ ಬಿಲ್ಲು ಕ್ಯಾಬಿನೆಟ್ಗೆ ತರ್ತೀವಿ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಇರಲಿ ಅಂತ ನಾನು ಮನವಿಯನ್ನು ಮಾಡ್ಕೊಳ್ತೀನಿ. ಈ ಕಾರ್ಯಕ್ರಮ ಮುಖಾಂತರ ನಮ್ಮ ಸರ್ಕಾರ ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳ ಬಗ್ಗೆ ಜನಕ್ಕೆ ಮುಟ್ಟಿಸ್ಬೇಕು. ಈ ನಮ್ಮ ಅಸಂಘಟಿತ ಕಾರ್ಮಿಕರ ವಲಯದಲ್ಲಿ ನಾವು ಮಾಡಿರ್ತಕ್ಕಂಥ ಕಾರ್ಯಕ್ರಮ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ಬೇಕಂತ ಹೇಳಿ ನಾವಲ್ಲಿ ಸೇರಿದ್ದು ಬಂಧುಗಳೇ.
ಇವತ್ತು ವಿಶೇಷವಾಗಿ ನಮ್ಮ ಸರ್ಕಾರ ಬಂದ ನಂತರ, ಕಾಂಗ್ರೆಸ್ ಸರ್ಕಾರ, ಸನ್ಮಾನ್ಯ ಸಿದ್ದರಾಮಯ್ಯ ಸರ್ಕಾರ ಬಂದ ನಂತರ ಇವತ್ತು ಹಲವಾರು ಪ್ರೋಗ್ರೆಸಿವ್ ಬಿಲ್ಗಳನ್ನು ನಾವು ಮಾಡಿದ್ದೇವೆ. ಪ್ರಪ್ರಥಮದಲ್ಲಿ ಗಿಗ್ ಬಿಲ್ ಅಂತ ನಾವು ಕರಿತೀವಿ. ಭಾರತ ದೇಶದಲ್ಲಿ ನೂತನವಾದಂತ ಬಿಲ್ ಇದು. ಗಿಗ್ ಬಿಲ್ ಅಂದ್ರೆ ಏನ್ ಸರ್ ಅಂತಂದ್ರೆ, ಇಲ್ಲಿ ಯಾರು ಝೊಮ್ಯಾಟೊ ಆಗಿರ್ಲಿ, ಅಮೆಝಾನ್ ಆಗಿರ್ಲಿ, ಫ್ಲಿಪ್ಕಾರ್ಟ್ ಆಗಿರ್ಲಿ, ಓಲಾ ಆಗಿರ್ಲಿ, ಊಬರ್ ಆಗಿರ್ಲಿ, ಬ್ಲಿಂಕಿಟ್ ಆಗಿರ್ಲಿ ಅಂತ ಏನು ಸಿಟಿಗಳಲ್ಲಿ ಆಪ್ ಮುಖಾಂತರ ಮನೆ ಮನೆಗೆ ನಾವು ಆರ್ಡರ್ ಮಾಡಿರ್ತಕ್ಕಂಥ ಪಾರ್ಸೆಲ್ಗಳನ್ನ ಏನು ಕುಂತಲ್ಲೇ ಮನೆಯಲ್ಲೇ ತಂದು ಮುಟ್ಟಿಸ್ತಾರೆ, ಆ ಟ್ರಾನ್ಸ್ಪೋರ್ಟ್ ವ್ಯವಸ್ಥೆಯಲ್ಲಿ ಆಪ್ ಮುಖಾಂತರ ಅಗ್ರಿಗೇಟರ್ಸ್ ಅಂತ ನಾವೇನು ಕರಿತೀವಿ. ಸೇರಿ ಇವತ್ತು ನಮ್ಮ ಶಾಸಕರ ನೇತೃತ್ವದಲ್ಲಿ ಬೃಹತ್ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಈ ಒಂದು ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ನಮ್ಮ ಅಮರೇಶ್ ಸ್ವಾಮೀಜಿಗಳವರ ಪಾದಗಳಿಗೆ ನಮಸ್ಕರಿಸ್ತಾ, ಅದೇ ರೀತಿಯಾಗಿ ಹಜರತ್ ಅಲಿ ಸಾಹೇಬರ ಪಾದಗಳಿಗೆ ನಮಸ್ಕರಿಸ್ತಾ, ಹೆಚ್ಚು ಹೆಣ್ಮಕ್ಳು ಎಷ್ಟು? 600 ಕೋಟಿಗೂ ಹೆಚ್ಚು ಹೆಣ್ಮಕ್ಳು ಪ್ರಪಂಚದಲ್ಲಿ ಯಾವುದೇ ದೇಶದಲ್ಲಿ ಅಥವಾ ನಮ್ಮ ಭಾರತ ದೇಶದಲ್ಲಿ ಯಾವುದೇ ರಾಜ್ಯದಲ್ಲಿ ಉಚಿತವಾಗಿ 600 ಕೋಟಿ ಹೆಣ್ಮಕ್ಳು ಪ್ರಯಾಣ ಮಾಡಿರ್ತಕ್ಕಂಥದ್ದು ನಿದರ್ಶನ ಎಲ್ಲಿ ಇಲ್ಲ. ಇದು ಗಿನ್ನಿಸ್ ಬುಕ್ ಆಫ್ ರೆಕಾರ್ಡ್ಸ್ ನಲ್ಲಿ ಈ ಒಂದು ಕಾರ್ಯಕ್ರಮ ಹೋಗಿದೆ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. 600 ಕೋಟಿ ಹೆಣ್ಮಕ್ಳು ಉಚಿತವಾಗಿ ಪ್ರಯಾಣ ಮಾಡ್ತಾ ಇದ್ದಾರೆ. ನಿಮಗೆ ಗುರುತಿದೆ, ಗೃಹಲಕ್ಷ್ಮಿ ನಿಮ್ಮ ಮನೆಗಳಿಗೆ DBT ಮುಖಾಂತರ ದುಡ್ಡನ್ನು ಮುಟ್ಟಿಸ್ತಾ ಇದ್ದೀವಿ, ಯುವ ನಿಧಿ ದುಡ್ಡನ್ನು ಕೊಡ್ತಾ ಇದ್ದೀವಿ. ಯಾರು ಕರೆಂಟ್ ಕಟ್ಟಂಗಿಲ್ಲ, 200 ಯೂನಿಟ್ ವರೆಗೆ ಫ್ರೀ ಇದೆ. ಈ ಐದು ಕಾರ್ಯಕ್ರಮ, 5 ಕೆಜಿ ಅಕ್ಕಿಯನ್ನು ಕೊಡ್ತಕ್ಕಂಥದ್ದು, ಇವೆಲ್ಲ ಐದು ಕಾರ್ಯಕ್ರಮ ಸೇರಿದ್ರೆ ಬಂಧುಗಳೇ, ಇವತ್ತು 56,000 ಕೋಟಿಯಿಂದ 60,000 ಕೋಟಿ ವರ್ಷಕ್ಕೆ ಖರ್ಚಿದೆ. ಇದ್ರ ಜೊತೆಗೆ ಸುಮಾರು 85,000 ಕೋಟಿಗೂ ಹೆಚ್ಚು ದುಡ್ಡು ನಾವು ಡೆವಲಪ್ಮೆಂಟ್ ಮಾಡ್ತಾ ಇದ್ದೀವಿ. ವಿಶೇಷವಾಗಿ 65,000 ಕೋಟಿ ನಾವು ಕೇವಲ ಎಜುಕೇಶನ್ ಡಿಪಾರ್ಟ್ಮೆಂಟ್ ಕೊಡ್ತಾ ಇದ್ದೀವಿ. ಅದ್ರ ಜೊತೆಗೆ ಬೇರೆ ಸಬ್ಸಿಡೀಸು, ಹಳೆ ಸಬ್ಸಿಡಿಗಳು, ಹಳೆ ಕಾರ್ಯಕ್ರಮಗಳು, ಪೆನ್ಷನ್ಸ್ಗಳು ಸೇರಿದ್ರೆ ಅದಕ್ಕೊಂದು 50,000 ಕೋಟಿ ಕೊಡ್ತಾ ಇದ್ದೀವಿ. 1,30,000 ಕೋಟಿ ನಾವು ಏನು ನಾವು ಪ್ಲಾನ್ ಅನ್ನ ನಾನ್ ಪ್ಲಾನ್ ಅಂತ ಹೇಳ್ತೀವಿ, ಸಂಬಳ ಕೊಡ್ತಾ ಇದೀವಿ. ಇಷ್ಟೆಲ್ಲ ಕಾರ್ಯಕ್ರಮ ಮಾಡೋದ್ರ ಜೊತೆಗೆ ಇವತ್ತು ಡೆವಲಪ್ಮೆಂಟ್ ಮಾಡ್ತಾ ಇದ್ರು ಕೂಡ ಬಿಜೆಪಿ ಅವರು ನಮಗೆ ದಿನಾ ಬೆಳಿಗ್ಗೆ ಅಂದ್ರೆ ಸರ್ಕಾರದಲ್ಲಿ ದುಡ್ಡಿಲ್ಲ, ಸರ್ಕಾರದಲ್ಲಿ ದುಡ್ಡಿಲ್ಲ ಅಂತ ಹೇಳ್ತಾ ಇದಾರೆ. ನೀವು ಇರ್ತಕ್ಕಂಥ ಪ್ರತಿಯೊಂದು ಹೆಣ್ಮಕ್ಳು, ನಾವು ಒಂದು ತಿಂಗಳ ಅಥವಾ 2 ತಿಂಗಳ ತಡವಾಗಿ ಕೊಟ್ಟಿರ್ಬೋದು ನಾವು ದುಡ್ಡನ್ನ, ಇಲ್ಲ ಅಂತ ಹೇಳಲ್ಲ. ಆದ್ರೆ ವರ್ಷಕ್ಕೆ 60,000 ಕೋಟಿ ಕೊಟ್ರೆ 5 ವರ್ಷಕ್ಕೆ 3 ಲಕ್ಷ ಕೋಟಿ ಆಗುತ್ತೆ ನಿಮಗೆ. ಎಷ್ಟಾಗತ್ತೆ? ಎಷ್ಟಾಗತ್ತೆ? ಭಾರತ ದೇಶದ ಇತಿಹಾಸದಲ್ಲಿ ಇವತ್ತು ಬಿಜೆಪಿ ಅವರು ಸುಮಾರು 22 ರಾಜ್ಯಗಳಿದ್ದಾರೆ. ಇಂಥ ಒಂದು ಕಾರ್ಯಕ್ರಮ ಎಲ್ಲಿ ಇಲ್ಲ. 5 ವರ್ಷದಲ್ಲಿ 3 ಲಕ್ಷ ಕೋಟಿ ನೇರವಾಗಿ ಸರ್ಕಾರ ಬೊಕ್ಕಸದಿಂದ ಬಡವ್ರ ಮನೆಗೆ ಮುಟ್ತಕ್ಕಂಥ ಕಾರ್ಯಕ್ರಮ ಯಾವುದೇ ಪಕ್ಷ, ಯಾವುದೇ ಸರ್ಕಾರ ಮಾಡಿದ್ರೆ ಕಾಂಗ್ರೆಸ್ ಪಕ್ಷ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ನಿಮಗೆ. ಇವತ್ತು ಈ ವೇದಿಕೆ ಮುಖಾಂತರ ಹಲವಾರು ಪ್ರಶ್ನೆಗಳು ನಮ್ಮನ್ನು ಕೂಡ ಕಾಡ್ತಾ ಇದ್ದಾವೆ. ಏನೋ ಬಿಜೆಪಿ ಅಧಿಕಾರಕ್ಕೆ ಬಂದ್ರೆ ನಾವು ದೇಶವನ್ನ ಉನ್ನತ ಸ್ಥಿತಿಗೆ ಒಯ್ತೀವಿ, ವಿಶ್ವಗುರು ಆಗಿದ್ದಾರೆ ಅಂತ ಹೇಳಿ ದಿನ ಹೆಬ್ಬಳಿಕೆಯಲ್ಲಿ, ಟಿವಿಯಲ್ಲಿ, ವಾಟ್ಸಪ್ ನಲ್ಲಿ, ಫೇಸ್ಬುಕ್ ನಲ್ಲಿ ನಾವು ನೋಡ್ತಾ ಇದ್ದೀವಿ. ಎಲ್ಲ ಪ್ರಜ್ಞಾವಂತ ಮತದಾರರು, ನಾನೊಂದು ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ, ಯಾವ ಪೊಲಿಟಿಕಲ್ ಪಾರ್ಟಿ, ಕಾಂಗ್ರೆಸ್ ಪಾರ್ಟಿ ಆಗಿರ್ಲಿ, ಅವ್ರ ಮನೆಯಿಂದ ಏನ್ ದುಡ್ಡು ಕೊಡಂಗಿಲ್ಲ. ಇದು ಬಿಜೆಪಿ ಅವ್ರ ಅವ್ರ ಮನೆಯಿಂದ ದುಡ್ಡು ಕೊಡಂಗಿಲ್ಲ, ಜೆಡಿಎಸ್ ಅವ್ರ ಮನೆ ಮುಂದೆ ಕೂಡ ದುಡ್ಡು ಕೊಡಂಗಿಲ್ಲ. ಯಾರ್ ದುಡ್ಡು ಇದೆಲ್ಲ? ಯಾರ್ ದುಡ್ಡು? ಯಾರ್ ದುಡ್ಡು? ಯಾಕೆ ಹೇಳ್ದೆ ನಿಮ್ದು ಈ ದುಡ್ಡು ಅಂತಂದ್ರೆ, ರಾಹುಲ್ ಗಾಂಧಿ ಅವರು GST ಮಾಡಬೇಡಿ ಅಂತ ಹೇಳಿದ್ರು. ರಾಹುಲ್ ಗಾಂಧಿ ಅವರು GST ಹಾಕಕ್ ಹೋಗ್ಬೇಡಿ ಅಂತ ಹೋರಾಟ ಮಾಡಿದ್ರು. GST ನಲ್ಲಿ ಯಾವಾಗ GST ಪ್ರಾರಂಭ ಆಯ್ತು ಇಲ್ಲಿವರೆಗೆ ಸುಮಾರು 1,30,000 ಕೋಟಿ, 135 ಲಕ್ಷ ಕೋಟಿ, ಸಾರಿ 135 ಲಕ್ಷ ಕೋಟಿ ಕೇಂದ್ರ ಸರ್ಕಾರಕ್ಕೆ ಆದಾಯ ಬಂದಿದ್ರೆ 80% ದುಡ್ಡು, 80% ದುಡ್ಡು ಬಡವರು ಕೊಟ್ಟಿದ್ದಾರೆ. ಹೆಂಗ್ ಕೊಟ್ರು ಬಡವರು ಅಂತಂದ್ರೆ, ಬಿಸ್ಕೆಟ್ ತಗೊಂಡ್ರು ನೀವು GST ತುಂಬಬೇಕು, ತಂಬಾಕು, ಎಲೆ ಅಡಿಕೆ, ಅರಶಿನ, ಕುಂಕುಮ, ಹಸಿರು ಬೇಳೆ, ಮೊಸರು, ತೆಂಗಿನಕಾಯಿ, ತುಪ್ಪ, ಪಾಟಿ, ಚೀಲ, ಪೆನ್ಸಿಲ್ಲು, ರೈತರು ಯಾವುದೇ ಒಂದು ಉಪಕರಣಗಳನ್ನ ತಗೊಂಡ್ರೆ ಅದಕ್ಕೂ GST. ಹಂಗಾಗಿ ಒಟ್ಟಾರೆ ಸುಮಾರು 80% ಅಷ್ಟು ದುಡ್ಡು GST ನಲ್ಲಿ ಇವತ್ತು ಬಡವರು ಕೊಟ್ಟಿದ್ದಾರೆ. ಸಾಹುಕಾರ.
ನಾವು ಇಲಾಖೆಯಲ್ಲಿ ಕಾರ್ಮಿಕರಿಗಾಗಿ ಕೊಡ್ತಿದ್ವಿ ಅಂತಂದ್ರ ಹಿಂದೆ ಕೇವಲ 12 ಕಾರ್ಯಕ್ರಮಗಳನ್ನು ಮಾತ್ರ ಇವತ್ತು ನಮ್ಮ ಕಾರ್ಮಿಕ ಇಲಾಖೆ ಕೊಡ್ತಾ ಇತ್ತು. ಒಂದು ವೇಳೆ ಅರ್ಥ ಮಾಡ್ಕೊಂಡ್ರಿ ಕಾರ್ಮಿಕರೆಲ್ಲ, ತಾವು ಕೇವಲ 12 ಏನು ಕಾರ್ಯಕ್ರಮಗಳನ್ನು ನಿಮಗೆ ನೀಡಲಾಗ್ತಿತ್ತು ಸರ್ಕಾರದಿಂದ. ಇವತ್ತು ನಮ್ಮ ಸಂತೋಷ್ ಲಾಡ್ ಅವರು ಬಂದ ಮೇಲೆ ಇವತ್ತು 93 ಇವತ್ತು ಅನೇಕ ಯೋಜನೆಗಳನ್ನ ತಂದು ಪ್ರತಿ ಒಂದು ಕಾರ್ಮಿಕರ ಮನೆಗೆ ಅವರ ಕುಟುಂಬದ ಅವರ ಮಕ್ಕಳಿಗೆ ಇರ್ಬೋದು, ಅವರ ತಾಯಿಯ.